ನಮಸ್ತೆ, ಎಲ್ಲರೂ ಹೆಂಗಿದ್ದೀರಿ? ನಮ್ಮ ರೂಬಿ ನೋಡ್ರಿ ಇವತ್ತು ಮುಂಜಾನೆ ಏನು ಮಾಡ್ಕೊಂಬಂದಳು, ಸುಮ್ಮ ಇರಂಗಿಲ್ಲ ಒಟ್ಟು. ಏನರ ಒಂದು ಕಿತಾಪತಿ ಕಾರ್ಬಾರ್ ಅಂತೂ ಮಾಡ್ಕೋತಾ ಇರ್ತಾಳು. ಒಳಗೆ ಸ್ವಲ್ಪ ಕೆಲಸ ಇತ್ತು, ಕೆಲಸ ಮಾಡಿಸ್ತಾರ ಅಂದ್ರೆ ಹೊರಗೆ ಬಂದ ಗೇಟ್ ಗೇಟ್ ಓಪನ್ ಇತ್ತು. ಹೋಗಿ ನಾಯಿ ಜಗಳ ತಗೊಂಬಂದ ಕಿವಿಗೆ ಸ್ವಲ್ಪ ಹಚ್ಕೊಂಬಂದಳು. ಯಾವುದೇ ರೀತಿ ಇನ್ಫೆಕ್ಷನ್ ಆಗಬಾರ್ದತ್ತ ಇಂಜೆಕ್ಷನ್ ಕೊಡಾಕತ್ತೈತಿ. ಇನ್ನು ಅದನ್ನು ಇಂಜೆಕ್ಷನ್ ಕೊಡಿಸ್ಬೇಕು ಇನ್ನು ಆಕಿಗೆ. ಇನ್ನು ಮುಂದಿನ ಕೆಲಸ ಸ್ಟಾರ್ಟ್ ಆಗೈತಿ. ನಂದು ಹಿಟ್ಟದು ಮುಗ್ದಿತ್ತು, ಅದ್ರ ತಯಾರಿ ನಡೆದೈತಿ. ಹಿಟ್ಟದು ಬೀಸ್ಕೊಂಬರ್ಬೇಕು. ಒಂದು ಕೆಲಸ ಮುಗಿಸಿ ಮತ್ತೊಂದು ಕೆಲಸ ಮಾಡ್ಬೇಕಂತಾರು, ಆದ್ರೆ ನಾನು ನೋಡ್ರಿ ಎಲ್ಲ ಕೆಲಸ ಒಮ್ಮೆ ಮಾಡ್ಬೇಕತ್ತ ಮಾಡಕ್ಕೆ ಹೋಗಿ ಹಾಲೆಲ್ಲ ಉಕ್ಕಿಸ್ಬಿಟ್ನಿ. ಇದಂತೂ ಯಾವಾಗೂ ಆಗ್ತಿರ್ತೈತಿ. ಇನ್ನು ನಾ ಒಂದು ಕುಂಬಳ ಬಳ್ಳಿ ಹಚ್ಚಿದ್ನಿ. ಕುಂಬಳ ಬಳ್ಳ್ಯಾಗ ಒಂದು ಕುಂಬಳಕಾಯಿ ಆಗಿತ್ತು. ನಾ ಕುಂಬಳಕಾಯಿ ಭಾಳ ಆಗ್ತಾವತ್ತ ಭಾಳ ವಿಚಾರ ಮಾಡಿದ್ನಿ, ಆದ್ರೆ ಆ ಬಳ್ಳಿಗೆ ಒಂದೇ ಆಯಿತು. ಎಲ್ಲ ನೀರು ಹಾಕಿದ್ನಿ, ಎಲ್ಲ ಮಾಡಿದ್ನಿ, ಆದ್ರೆ ಕಾಯಿ ಒಂದೇ ಕೊಟ್ಟಿತ್ತು. ಅದು ಯಾಕೆ ಗೊತ್ತಾಗಲಿಲ್ಲ ನಂಗೆ. ಏನೋ ಮಣ್ಣೊಳಗೆ ಕೊರತೇನೋ ಏನು ನೀರು ಕಮ್ಮಿ ಹಾಕಿದ್ನಿ ಅಂತ ಗೊತ್ತಿಲ್ಲ. ಬಟ್ ಆ ಪೂರ್ತಿ ಬಳ್ಳಿಗೆ ಒಂದೇ ಕಾಯಿ ಹೊಂಟಿತ್ತು. ಇನ್ನು ಆ ಕಾಯಿ ತೊಗೊಂಡ ಇವತ್ತು ನಾನು ಕುಂಬಳ ಪಲ್ಯ ಮಾಡತ್ತೇನೆ. ಸಿಂಪಲ್ಲಾಗಿ ಮಾಡ್ತಾರೆ ಇದನ್ನು. ಇನ್ನು ಅಷ್ಟು ಎಲ್ಲ ಮಾಡತ್ತಿಲ್ಲ. ಅದ್ರೊಳಗಿಂದ ಅರ್ಧ ತೊಗೊಂಡ ಅರ್ಧ ನಮ್ಮ ದೊಡ್ಡಮ್ಮ ಕೊಡಾಕ್ತೇನು. ಅದೇನೋ ನಾವು ಹಚ್ಚಿದ್ದದಿಂದ ಮಾಡೋದು ಖುಷಿ ಇರ್ತೈತಿ, ಅದನ್ನು ಬೇರೆದವ್ರಿಗೂ ಕೊಡೋಕ್ಕೂ ಚಲೋ ಅನಿಸ್ತೈತಿ. ಹಾಂ, ನಾನು ಹಚ್ಚಿದೆ ನೋಡು, ಇದ್ರೊಳಗೆ ಕಾಯಿ ಬಂದೈತಿ ತಗೋರಿ ಅನ್ನೋಕ್ಕೂ ಒಂದು ಏನೋ ಖುಷಿ ಅನಿಸ್ತೈತಿ. ಇನ್ನು ನಾ ಅರ್ಧ ಮಾಡಿನಿ, ನಮ್ಮ ದೊಡ್ಡಮ್ಮಗೆ ಅರ್ಧ ಕೊಟ್ನಿ. ಹಿಂಗೆ ಏನರ ಏನ್ರ ಹಚ್ಕೋತಿರ್ತೇನು. ಈಗಂತೂ ಫುಲ್ ಬಿಸಿಲೈತಿ, ಯಾವುದೂ ಗಿಡ ಬರವಲ್ಲು, ಎಷ್ಟು ನೀರು ಹಾಕಿರೂ ಎಲ್ಲ ಸುಡಾತಾವು, ಅಷ್ಟು ಬಿಸಿಲೈತಿ. ನಡೀರಿ ಇನ್ನು ಸಿಂಪಲ್ಲಾಗಿ ಕುಂಬಳಕಾಯಿ ಪಲ್ಯ ಮಾಡ್ಕೊನು. ನಾವು ಬೆಳ್ಳುಳ್ಳಿ ಒಗ್ಗರ್ಣೆ ಕೊಟ್ಟು ಜಸ್ಟ್ ಫ್ರೈ ಮಾಡಿಬಿಡ್ತೀವಿ ಅದನ್ನು. ಜಸ್ಟ್ ಶಿವರಾತ್ರಿ ಮುಗ್ದೈತಿ, ಇನ್ನು ಯುಗಾದಿ ಬರ್ ಇನ್ನೂ ಬಂದಿಲ್ಲ, ಇನ್ನೂ ಬರೋದೈತಿ. ಆದ್ರೆ ಅಷ್ಟರೊಳಗೆ ಎಷ್ಟು ಬಿಸಿಲೈತಿ ಅಂತಾರಲ್ಲ, ಶಿವರಾತ್ರಿಗೆ ಶಿವ ಶಿವ ಅನ್ನೋ ಅಷ್ಟು ಬಿಸಿಲು ಸ್ಟಾರ್ಟ್ ಆಗ್ತೈತಿ ಅನ್ನೋದು. ಈಗ ಶಿವ ಶಿವ ಅನ್ನಾಕ್ತೇವು, ಅಷ್ಟು ಬಿಸಿಲೈತಿ. ಅದಕ್ಕೆ ನಮ್ಮ ದೇಹ ತಂಪಾಗೋ ಸಲುವಾಗಿ ನಾವು ಪ್ರತಿದಿನ ಅಂಬ್ಲಿ ಮಾಡಿ ಕುಡಿಯೋದು ಚಲೋ, ನಮ್ಮ ದೇಹಕ್ಕೆ ಒಳ್ಳೆಯದ. ಅದಕ್ಕೆ ಎಲ್ಲರೂ ಪ್ರತಿದಿನ ಅಂಬ್ಲಿ, ರಾಗಿ ಅಂಬ್ಲಿ ಕುಡೀರಿ.
ಎಲ್ಲರೂ ಮಾಡ್ತಾರು ಮನ್ಯಾಗ, ಬಟ್ ಯಾರು ಮಾಡಂಗಿಲ್ಲ ಅವ್ರು ಮಾಡಿರಿ. ಯಾಕಂದ್ರೆ ಈ ವರ್ಷ ಬಿಸಿಲು ಭಾಳ ಐತೆ ಅನ್ನತ್ತಾರು, ಏನು ಗೊತ್ತಿಲ್ಲ, ನೋಡಬೇಕು. ನಡೀರಿ, ಇವತ್ತಿನ ನಮ್ದು ಊಟದ ಥಾಲಿ ತಯಾರಾಗೈತಿ. ಇನ್ನು ನಮ್ಮ ದೊಡ್ಡಮ್ಮ ಎಣ್ಗಾಯಿ ಮಾಡಿದರು, ಎಣ್ಗಾಯಿ ಕೊಟ್ಟಿರು. ನಾ ಕುಂಬಳಕಾಯಿ ಪಲ್ಯ ಮಾಡಿದ್ನಿ, ಅದ್ರ ಜೊತೆ ರಾಗಿ ಅಂಬ್ಲಿ ರೊಟ್ಟಿ. ಬರ್ರಿ ಎಲ್ಲರೂ ಊಟ ಮಾಡೋನು. ಸಂಜೆ ರೂಟೀನ್ ಚಾಲು ಆಯ್ತು ನೋಡ್ರಿ. ಸಂಜೆ ಆಯ್ತಂದ್ರೆ ನಮ್ಮ ಕಡೆ ದೇವ್ ಮೊದಲು ದೇವ್ರಿಗೆ ದೀಪ ಹಚ್ಚಿ ಮುಂದಿನ ಕೆಲಸ ಮಾಡ್ತೇವೆ. ಅಡ್ಗೆ ಮಾಡೋದಾಯಿತು, ಏನ್ರಿ ಮತ್ತು ಏನ್ರಿ ಮಾಡಬೇಕಾದ್ರೆ ಫಸ್ಟ್ ದೇವ್ರಿಗೆ ದೀಪ ಹಚ್ಚಿ ಉದ್ಕಡ್ಡಿ ಬೆಳಗ್ಗೆ ಅಂತ ನೆಕ್ಸ್ಟ್ ನಮ್ದು ಕಿಚನ್ ಕಡೆ ಹೋಗೋದಾಗ್ತೈತಿ. ಇನ್ನೇನು ವೇದಾನ ಎಕ್ಸಾಮ್ ಸ್ಟಾರ್ಟ್ ಆಗೋದವು, ಹೀಗಾಗಿ ಅವಳು ಅಭ್ಯಾಸದಾಗ ಬ್ಯುಸಿ ಆಗಿಬಿಡ್ದಳು. ಇನ್ನು ಸಂಜೆ ಊಟಕ್ಕೆ ಏನು ಮಾಡೋದಪ್ಪ ಅಂತ ಭಾಳ ತಲೆಯಾಗ ಟೆನ್ಷನ್ ಇರ್ತೈತಿ. ಸಂಜೆ ಬತ್ತಂದ್ರೆ ಏನು ಹೋಗೋದೇ ಬೇಡ ಆಗ್ತೈತಿ. ಮೇನ್ ಹೇಳ್ಬೇಕಂದ್ರೆ ಕಿಚನ್ ಕಡೆ ಹೋಗೋದೇ ಬೇಡ ಆಗ್ತೈತಿ. ಆದರೆ ಏನು ಮಾಡೋಕ್ಕಾಗಲ್ಲ, ಹೊಟ್ಟೆ ಸಂಬಂಧ ಹೋಗಬೇಕು, ಮಾಡಬೇಕು, ತಿನ್ನಬೇಕು, ಇದಂತೂ ಇದ್ದಿದ್ದ. ಇನ್ನು ಇವತ್ತು ನಾನು ಪ್ರತಿದಿನ ನಮ್ಮ ಮನ್ಯಾಗಂತೂ ಸಿಂಪಲ್ಲಾಗಿ ಮಾಡ್ತೇವೆ ನಾವು. ಸಾಯಂಕಾಲ ಏನರೇ ಲೈಟಾಗಿ ಅಡುಗೆ ಮಾಡ್ತಿರ್ತೇವೆ. ಅಕ್ಕಿ ನೆನೆ ಇಟ್ಟಿದ್ನಿ, ಹೀಗಾಗಿ ಸಿಂಪಲ್ಲಾಗಿ ಉತ್ತಪ್ಪ ಮಾಡ್ಬೇಕತ್ತ. ನಡೀರಿ ಉತ್ತಪ್ಪ ಮಾಡೋನು, ತಿನ್ನೋನು. ಊಟ ಆಯಿತು. ಇನ್ನು ಮ್ಯಾಚ್ ನೋಡ್ಕೋತ ಕೂತಿದ್ದು. ಕ್ರಿಕೆಟ್ ಅಂದ್ರೆ ಭಾಳ ಇಷ್ಟ ನೋಡಾಕ. ನಾವು ಮುಂಚೆಯಿಂದನೂ ಭಾಳ ಇಂಟ್ರೆಸ್ಟ್ ಕೊಟ್ಟು ಮ್ಯಾಚ್ ನೋಡ್ತೀವಿ ಯಾವುದು. ಇನ್ನು ನಾವು ಈ ಕಡೆ ಮ್ಯಾಚ್ ನೋಡೋಕೆ ಸ್ಟಾರ್ಟ್ ಮಾಡಿದೆವು. ನಮ್ಮ ರೂಬಿ ನಿದ್ದೆ ಸ್ಟಾರ್ಟ್ ಆಗೈತಿ, ಫುಲ್ ಗೊರಾಡ್ಸ್ಕೊತ ನಿದ್ದೆ ಮಾಡತ್ತಾಳು. ಆಕಿನ ಗುಂಗದಾಗ ಆಕಿ ಮಲ್ಕೊಂಬಿಡ್ದಳು. ನಾವು ಏನು ಚೀರ್ಲಿ ಒದರ್ಲಿ ಆಕಿ ಏನೂ ಲಕ್ಷ ಇಲ್ಲ. ಇವತ್ತು ನಾ ಮಾಡಿದ ಕುಂಬಳಕಾಯಿ ಪಲ್ಯ ಮತ್ತು ನನ್ನ ವೆಜ್ ಥಾಲಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಯಾರೆಲ್ಲ ನನ್ನ ವೀಡಿಯೋ ನೋಡಾಕ್ತೀರಿ ಪ್ಲೀಸ್ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಯಾರು ನೋಡಾಕ್ತಿಲ್ಲ ಅವರ ಸಬ್ಸ್ಕ್ರೈಬ್ ಮಾಡ್ಕೋರಿ, ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ದಾಗ. ಬಾಯ್.